Hi friends, welcome back again. This is Shivaram. Friends, ಈ ಒಂದು ವಿಡಿಯೋದಲ್ಲಿ ನಾನು karnataka ಗೌರ್ಮೆಂಟ್ ನೀಡುವ ಸ್ಟೂಡೆಂಟ್ free laptop scheme ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೀ ಲ್ಯಾಪ್ಟಾಪ್ಗೆ ಅರ್ಜಿ ಹಾಕಲು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಜುಕೇಷನ್ ಎಷ್ಟಾಗಿರಬೇಕು ಮತ್ತು ಅಪ್ಲಿಕೇಶನ್ ಹಾಕುವ ಡೇಟ್ ಯಾವುದು ಅಂತ ಫುಲ್ ಇನ್ಫಾರ್ಮೇಷನ್ ಆದರೆ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಷನ್ ಆದರೆ ಆನ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನಾದರೆ ಕೊನೆವರೆಗೂ ನೋಡಿ. ವಿಡಿಯೋನಾದರೆ ಸ್ಟಾರ್ಟ್ ಮಾಡೋಣಂತೆ. ನಮ್ಮ ರಾಜ್ಯ ಸರ್ಕಾರ ಒಂದು ನಿರ್ಧಾರಕ್ಕಾದರೆ ಬಂದಿದೆ. ಅದೇನಪ್ಪ ಅಂದರೆ, ರಾಜ್ಯ ಸರ್ಕಾರ ಬಡ ಮಕ್ಕಳಿಗೆ ತಮ್ಮ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲವಾಗಲಿ ಎಂದು free laptop ಕೊಡುವ ಸ್ಕೀಮನ್ನಾದರೆ ಹಮ್ಮಿಕೊಂಡಿದೆ. ಇನ್ನು ಈ free laptop ಸ್ಕೀಮ್ಗೆ ಅರ್ಜಿ ಹಾಕಲು ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಪ್ಪ ಅಂದರೆ, ವಿದ್ಯಾರ್ಥಿಯು 10th ಅಥವಾ ಸೆಕೆಂಡ್ PUCನಾದರೆ ಪಾಸ್ ಮಾಡಿರಬೇಕು ಮತ್ತು ತನ್ನ ಆಧಾರ್ ಕಾರ್ಡ್ ಹಾಗೂ ಅಗತ್ಯ ದಾಖಲೆಗಳನ್ನು ಹೊಂದಿರಬೇಕು ಮತ್ತು ವಿದ್ಯಾರ್ಥಿಯು Aadhaar card, second PUC marks card, caste and income, Aadhaar card ಆದರೆ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿರಬೇಕು ಮತ್ತು ಪೋಷಕರ ಆಧಾರ್ ಕಾರ್ಡ್, ಇಷ್ಟು ದಾಖಲೆಗಳನ್ನು ಹೊಂದಿರಬೇಕು. ಇನ್ನು ಈ ಅಪ್ಲಿಕೇಶನ್ ಹಾಕಲು ಪ್ರಾರಂಭಿಕ ದಿನಾಂಕ ಅಂತ ಹೇಳಿದರೆ ಮಾರ್ಚ್ 1ರಿಂದ ಅಂತ ಹೇಳ್ತಿದ್ದಾರೆ. ಆದರೆ karnataka ಗೌರ್ಮೆಂಟ್ ಮಾರ್ಚ್ 1ಕ್ಕೆ ಡಿಸಿಷನ್ ತೆಗೆದುಕೊಂಡು ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಎಲ್ಲರೂ ರೆಡಿಯಾಗಿರಿ ಅಂತ ಹೇಳ್ತಾ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಸರ್ಕಾರ ಅಧಿಸೂಚನೆ ಬಿಟ್ಟಾಗ ವಿಡಿಯೋನಾದರೆ ಮಾಡಿ ಹೇಳ್ತೀನಿ. ಆದ್ದರಿಂದ ವಿಡಿಯೋನಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ.